ಪಟೇಲ್ ಸಾಬ್ರೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿರೋದು ಕೇಳ್ರಿ ಬಿಜೆಪಿ ಅವರಿಗೆ ನಾನು ಸುಳ್ಳು ಹೇಳ್ತಲ್ಲ ಬೇಕು ದಾಖಲಾತಿಗಳು ಚೆಕ್ ಮಾಡಿ ನೋಡ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡಿದವರು ಈಗ ಅವರೇ ಅವ್ರನ್ನ ಸ್ಟ್ಯಾಚ್ಯೂ ಕಟ್ಟಿದ್ದಾರೆ ಅದು ಅವ್ರ ಐಡಿಯಾಲಿಜಿನೇ ನಮಗೆ ಅರ್ಥ ಆಗೋಲ್ಲ ಯಾರು ಪರ ಇದ್ದಾರೆ ಯಾರ ವಿರುದ್ಧ ಇದ್ದಾರೆ ನಮಗೆ ಗೊತ್ತಲ್ಲ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಸ್ಟ್ಯಾಚ್ಯೂ ಕಟ್ಟಿದ್ದಾರೆ ಅದಾದ್ಮೇಲೆ ಏನಾಯಿತು ಸ್ಟ್ಯಾಚ್ಯೂ ಕಟ್ಟಾಯಿತು ಅದಾದ್ಮೇಲೆ ಎಲ್ಲ ನಾನು ಇದೆಯಾ ಎಲ್ಲಾನ ಒಂದು ಪೋಸ್ಟ್ರು ಒಂದು ಬ್ಯಾನರ್ ಒಂದು ಹೆಸರು ಇದೆಯಾ ಏನೋ ಸುಮ್ಮನೆ ಹೋಗ್ತದೆ ನಮ್ಮ ಹಳ್ಳಿ ಒಳಗಂತ ಜಾತ್ರೆದಾಗ ಸುಮ್ಮನೆ ತೂರಾಡೋದು ಹೋಗೋದು ಅದಾದ್ಮೇಲೆ ಇನ್ನೊಂದು ಜಾತ್ರೆ ಅದಾದ್ಮೇಲೆ ಇನ್ನೊಂದು ಜಾತ್ರೆ ನಮಗೆ ನಿಮಗೆ ಕೈ ಮುಗಿದು ಕೇಳ್ತಕ್ಕಂಥದ್ದು ನೀವು ಕ್ವಶನ್ಸ್ನ ಪೆಂಡ್ ಆನ್ ಮಾಡಿರಿ ಬಿಜೆಪಿಯವ್ರ ಕಾಂಟ್ರವರ್ಸಿನ ಬಂದು ನಮ್ಮನ್ನು ನಗಲ ಕೇಳಬಿಡ್ರಿ ಯಾಕಂದ್ರೆ ಅವ್ರು ಕಾಂಟ್ರಿವರ್ಸಿನ ಮಾತನಾಡೋದು ಬಿಟ್ಟರೆ ಏನು ಮಾತಾಡೋಲ್ಲ ಪ್ರಗತಿಪರ ಪ್ರೋಗ್ರೆಸಿವ್ ಪಾಲಿಸಿ ಹತ್ತು ವರ್ಷದ ಒಂದು ಹತ್ತು ಪಾಲಿಸಿ ತೊಗೊಂಡ್ರಿ ನೀವು ಅದ್ರ ಬಗ್ಗೆ ಚರ್ಚೆ ಮಾಡ್ಸಿರಿ ನೀವು ಹೇಳಾರೆ ಅವ್ರು ಹಿಂಗೆ ಹೇಳಾರೆ ಅವ್ರು ಹೇಳಿ ಯಾಕೆ ಬಂದು ಕೇಳ್ತೀರಿ ವೈ ಡಿ ವಾಂಟ್ ಆಸ್ ಬಿಕಾಸ್ ಇಟ್ ಇಸ್ ಟು ದಿಸ್ ದೇ ವಾಂಟ್ ದಿಸ್ ಓನ್ಲಿ ಬಿಕಾಸ್ ಎಲೆಕ್ಷನ್ ನಡಿಬೇಕು ಅವರಿಗೆ ಸಿದ್ದರಾಮುಲ್ಲಾ ಖಾನ್ ಆ ಖಾನ್ ಈ ಖಾನ್ ಅಂತ ಹೇಳ್ತಕ್ಕಂಥದ್ದು ವೆರಿ ಸಹಜ ಅಲ್ಲ ಅವ್ರಿಗೆ ಹೇಳೋದು ಈಗ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ತಾರೆ ನಮ್ಮ ಸಿದ್ದರಾಮಯ್ಯ ಸೇಕ್ ಅದು ಏನು ರೀಸನ್ ಏನು ಯಾಕೆ ಈ ದೇಶದವ್ರು ಅಲ್ಲ ಅವರು ಅಲ್ಲ ಅವ್ರ ಕಾಂಟ್ರಿಬ್ಯೂಷನ್ ಈ ದೇಶಕ್ಕೆ ಈ ರಾಜ್ಯಕ್ಕೆ ಏನಿಲ್ವಾ ಇವು ಚುನಾವಣೆ ಬಂದತ್ತೆ ಹಿಂದೂ ಮುಸ್ಲಿಮ್ ಮಾಡಬೇಕು ಮತ್ತು ಈ ಪ್ರಶ್ನೆ ಕೇಳೇ ಕೇಳ್ತಾರೆ ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಕ್ಕಂಥ ಹತ್ತು ಪ್ರೊ ಹತ್ತು ಪ್ರೋಗ್ರಾಮ್ಸ್ ಪ್ರೋಗ್ರೆಸಿವ್ ಪ್ರೋಗ್ರಾಮ್ಸ್ ಬೇರೆ ದೇಶಕ್ಕೆ ನಮಗೆ ಹೆಲ್ತು ಎಜುಕೇಷನು ಇವತ್ತು ಗುಜರಾತ್ ಮಾಡಲ್ ಗುಜರಾತ್ ಮಾಡಲ್ ಎಷ್ಟಿದೆ ಅಲ್ಲಿ ನೋಡಿದಿರಾ ಪ್ರಶ್ನೆ ಕೇಳ್ತೀರಾ ಯಾರ ನೀವು ಎಜುಕೇಷನ್ ಗುಜರಾತ್ ಯಾವ ಮಾಡಲಿದೆ ಎಲ್ತ್ ಯಾವ ಮಾಡ್ಲಲ್ಲಿದೆ ಯಾವ್ದು ನಾವು ಯಾವ ಫಂಡಮೆಂಟಲ್ ಕ್ವಶನ್ಸ್ ಯಾವ್ದು ರೇಸ್ ಮಾಡಬೇಕು ಫಂಡಮೆಂಟಲ್ ಕ್ವಶನ್ಸ್ ಯಾವ ರೇಸ್ ಮಾಡಬೇಕು ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತನಾಡಬೇಕು ಪ್ರೋಗ್ರೆಸ್ ಬಗ್ಗೆ ಮಾತನಾಡಬೇಕು ಪಾಲಿಸಿಗಳ ಬಗ್ಗೆ ಮಾತನಾಡಬೇಕು ಅವು ಬಿಟ್ಕೊಂಡು ಬರೀ ಅವರೇ ಹೇಳಿದ್ರು ಅವ್ರು ಕರೆಕ್ಟ್ ಎಲೆಕ್ಷನ್ ಟೈಮ್ ಡ್ರೆಸ್ ಬರ್ತಾರೆ ಇವೇ ಭಾಷಣ ಮಾಡ್ತಾರೆ ಮೇಕ್ ಇನ್ ಇಂಡಿಯಾ ಬಗ್ಗೆ ನೀವು ಯಾಕ ಪ್ರಶ್ನೆ ಮಾಡಲ್ಲ ಮೇಕ್ ಇನ್ ಇಂಡಿಯಾ ನಗ ಏನೇನು ಮಾಡಿದೆ ಸರ್ ಅಂತ ಕೇಳಬೇಕಲ್ಲ ನೀವು ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದ್ರೆ ಏನೇನು ಆಯ್ತು ಮೇಕ್ ಇನ್ ಇಂಡಿಯಾದಲ್ಲಿ ಇಷ್ಟೆಲ್ಲ ಹೊರ ದೇಶಗಳಿಗೆ ಹೋಗಿ ಬಂದರೆ ಇವತ್ತು ನಮ್ಮ ಪಾಸ್ಪೋರ್ಟ್ ಸ್ಟ್ರೆಂತ್ ಏನಿದೆ ಗೊತ್ತಾ ಪಾಸ್ಪೋರ್ಟ್ ಪವರ್ ಅಂತ ಹೇಳ್ತಾರೆ ಇವತ್ತು ಎಂಬತ್ತೈದನೇ ಸ್ಥಾನದಾಗ ನಾವಿದ್ದೀವಿ ಪಾಸ್ಪೋರ್ಟ್ ಪವರ್ ಭಾರತ ದೇಶದ ಪಾಸ್ಪೋರ್ಟ್ ಪವರ್ ಇರ್ತಕ್ಕಂಥ ಎಂಬತ್ತೈದನೇ ಸ್ಥಾನದಲ್ಲಿದ್ದೀವಿ ನಾವು ಒಂದನೇ ಸ್ಥಾನದಾಗ ಇರಬೇಕಾಗಿತ್ತಲ್ಲ ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಲ್ಲ ಎರಡನೇ ಸ್ಥಾನದಾಗ ಇರಬೇಕು ಭಾಳ ಹತ್ತನೇ ಸ್ಥಾನದಾಗ ಇರಬೇಕು ಹದಿನೈದು ಇಪ್ಪತ್ತು ಐವತ್ತು ಎಂಬತ್ತೈದನೇ ಸ್ಥಾನದಲ್ಲಿ ಇದೀವಿ ಪವರ್ ಆಫ್ ಪಾಸ್ಪೋರ್ಟ್ ಆಫ್ ಇಂಡಿಯಾ ಟುಡೇಸ್ ಅಟ್ ಟೇಟಿ ಫಿಫ್ತ್ ಪೊಸಿಷನ್ ಮತ್ತು ಇದು ಹೆಂಗೆ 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 ತೋರಿಸೋದು ಪವರ್ ಆಫ್ ಪಾಸ್ಪೋರ್ಟ್ ಅಂದ್ರೆ ಏನು ಯಾವ ಬೇಸಿಸ್ ಮೇಲೆ ಪವರ್ ಆಫ್ ಪಾಸ್ಪೋರ್ಟ್ ಮಾಡ್ತಾರೆ ಯಾವ ಸಂಸ್ಥೆಗಳು ಮಾಡ್ತಕ್ಕಂಥದ್ದು ಯಾವ ದೇಶ ಮಾಡ್ತಕ್ಕಂಥದ್ದು ಇದ್ರ ಬಗ್ಗೆ ಚರ್ಚೆ ಆಗ್ಬೋದು ಇದು ಒಳ್ಳೆಯ ಬೆಳವಣಿಗೆ ಚರ್ಚೆ ಆಗುತ್ತೆ ನೀವು ಬಂದು ಅದೇ ಹೇಳೋದು ಅವ್ರು ಬರೋದು ಹಿಂದೂ ಹೇಳಿದ್ರು ಮುಸ್ಲಿಂ ಹೇಳಿದ್ರು ಇವೇ ಇವೇ ಚರ್ಚೆಗಳಿಗೆ ನಾವು ಎಸ್ ದಿಸ್ ಮಾತಾಡೋಣ ಎಲ್ಲ ತೋರಿಸ್ರಿ ತೋರಿಸಿ ನಾವು ನೋಡ್ತೀವಿ ನಮ್ಮವ್ರಾಗೆ ಸರ್ತಾರೆ ತೋರಿಸಿಲ್ಲ ಆರ್ ಎಸ್ ಎಸ್ ನವರಾಗಿರ್ಲಿ ಹಿಂದೂ ವಾದಿಗಳು ಆಗಿರ್ಲಿ ನಾನು ಹಿಂದೂನೇ ಆರ್ ಎಸ್ ಎಸ್ ಆಯ್ತು ನೀವು ಹಿಂದೂ ಆರ್ ಎಸ್ ಆಯ್ತು ಯಾರುವಾಗ ತೋರ್ಸ್ರಿ ನೋಡೋಣ ತೋರಿಸ್ರಲ್ಲ ಹೋಣ್ಣ ಪಾಪ ನಮ್ಮ ಯಾರು ಇವರು ಇದ್ರಲ್ಲ ಯಾರು ನಮ್ಮ ಮಿನಿಸ್ಟರ್ ಸುರೇಶ್ ಅಂಗಡಿ ಅವ್ರದ್ದು ಎಷ್ಟು ತೊಂದರೆ ಆಯ್ತು ಮತ್ತೆ ಯಾಕೆ ಹೋಗ್ಲಿಲ್ಲ ಅಲ್ಲಿ ಅಲ್ಲೇ ಡೆಲ್ಲಾಗಿದ್ರಲ್ಲ ಎಲ್ಲ ಇದ್ರಲ್ಲ ಏನಾಯ್ತು ಮತ್ತೆ ಯಾಕೆ ಹೋಗ್ಲಿಲ್ಲ ಒಬ್ರು ಜೆ ಸಿ ಬಿಲೇ ದಬ್ಬಿದ್ರ ನಾನು ಯಾಕೆ ಹೇಳ್ತೇನೆ ನಾಟ್ ಈಸಿಂಗ್ ಈ ಎಲೆಕ್ಷನ್ ಬಂದಾಗ ಮಾತ್ರ ಮುಸ್ಲಿಮ್ ಹಿಂದೂ ಮುಸ್ಲಿಂ ಹಿಂದೂ ಮಾಡ್ಕೊಂಡು ಮಾಡ್ಕೊಂಡು ಓಟ್ಗಳು ತಗೋಳೋದು ಅವ್ರಿಗೆ ಬೇಕಾಗಿರ್ತದ ವಾತಾವರಣ ಕ್ರಿಯೇಟ್ ಮಾಡ್ಕೊಳ್ಳೋದು ಟುಡೇ ವಾಟ್ ಎವರ್ ಇಟ್ ಈಸ್ ಎಸ್ ಮೀಡಿಯಾ ಎಸ್ ಗಾಟ್ ಅ ಬಿಗ್ ಇನ್ಫ್ಲೂಯನ್ಸ್ ಸೊ ಮೀಡಿಯಮ್ ಹಿಡ್ಕೊಂಡು ಮಾಡ್ತಾರೆ ಅದೇನು ಹೊಸದಲ್ಲ ನನ್ನ ಕಡೆ ಕಡೆ ಅವರು ಕಾಂಗ್ರೆಸ್ನವ್ರಿಗೆ ಇದನ್ನು ಯಾಕೆ ಸೆಟ್ ಮಾಡೋಕ್ಕಾಗ್ತಿಲ್ಲ ನಾ ಅದೇ ಬ್ಯೂಟಿರಿಯರೋದು ಇದೇ ರಾಹುಲ್ ಗಾಂಧಿ ಅವ್ರು ಆಗಿನ ಕಾಲದಾಗೆ ನಮ್ಮ ಯು ಪಿ ಎ ಒನ್ ಯು ಪಿ ಟು ಇದ್ದಾಗ ಅನ್ನ ಹಜಾರಾಗೆ ಎಷ್ಟು ತೋರ್ಸ್ ಗೊತ್ತಾ ಟಿವಿಗೆ ನಾವು ಫಿಫ್ಟಿ ಫೋರ್ ಪರ್ಸೆಂಟ್ ಅನ್ನ ಹಝಾರ್ ಇದ್ದರು ಟಿವಿನಲ್ಲಿ ಸ್ಟಾಟಿಸ್ಟಿಕ್ಸ್ ಬೇಕಾದರೆ ಕೊಡಂದ್ರೆ ಕೊಡ್ತೀನಿ ಫಿಫ್ಟಿ ಫೋರ್ ಪರ್ಸೆಂಟ್ ವಾಸ್ ಅನ್ನ ಹಜಾರೇ ಇನ್ ಆಗಿದ್ ದ ಟೈಮ್ ಫಿಫ್ಟಿ ಫೋರ್ ಪರ್ಸೆಂಟ್ ವಾಸ್ ಅನ್ನ ಹಜಾರೇ ಇನ್ ದಟ್ ಟೈಮ್ ಮತ್ತೆ ಅದು ಓಪನ್ ಆಗಿ ಆಗಿಬಿಟ್ಟಿವಲ್ಲ ಡೆಮೋಕ್ರಸಿ ಅವಾಗ ನಮಗೆಲ್ಲ ಎರಡು ಲಕ್ಷ ಕೋಟಿ ಹತ್ತು ಲಕ್ಷ ಕೋಟಿ ಸ್ಕ್ಯಾಮ್ ಟು ಜಿ ಸ್ಕ್ಯಾಮ್ ಎಷ್ಟಿತ್ತು ಹೋಯ್ತು ಹತ್ತು ಲಕ್ಷ ಕೋಟಿ ಟು ಜಿ ಸ್ಕ್ಯಾಮ್ ತೋರಿಸ್ರು ಟೆಂಡರ್ ಆದ್ರೆ ಹತ್ತು ಸಾವಿರ ಕೋಟಿ ಬರಲಿಲ್ಲ ಆಪ್ಷನ್ ಮಾಡಿದ್ರೆ ಹತ್ತು ಲಕ್ಷ ಕೋಟಿ ಇಲ್ಲಿ ಹತ್ತು ಸಾವಿರ ಕೋಟಿ ರೀ ಎಲ್ಲ ಫ್ರಂಟ್ ಲೈನ್ ಪೇಪರ್ಗಳು ತೆಗೆದು ನೋಡಿರಿ ದಟ್ಸ್ ಅ ಬ್ಯೂಟಿ ಆಫ್ ಡೆಮೋಕ್ರಸಿ ದಟ್ಸ್ ಓಕೆ ನೀವು ಯಾರಿಗೆ ನೀವು ಅವರಿಗೆ ಉಲ್ಟಾ ಮಾತಾಡಕ್ಕೆ ಬಿಡ್ಲಾರ ನೀವು ಬರೀ ಅಂದ್ರೆ ಹತ್ತು ವರ್ಷ ಎಲ್ಲ ಪರ್ಫೆಕ್ಟ್ ಇದ್ದ ಕೇಂದ್ರ ಸರ್ಕಾರದ ಏನು ಒಂದು ಮೈನಸ್ ಇಲ್ಲ ಅಂದ್ರೆ ಹತ್ತು ವರ್ಷದ ಕೇಂದ್ರ ಸರ್ಕಾರ ಒಂದು ಮೈನಸ್ ಇಲ್ಲ ಒಂದ್ ಪೇಪರ್ಮೆಂಟ್ ಅಂಗಡಿ ಇಟ್ಟರೆ ಹತ್ತು ವರ್ಷದಾಗ ಉಳ ಬಿದ್ದು ಹೋಗ್ತಾವ್ರಿ ಪೇಪರ್ಮೆಂಟ್ ಅಂಗಡಿಗಳು ಹತ್ತು ವರ್ಷದ ಕೇಂದ್ರ ಸರ್ಕಾರದಿಂದ ಒಂದು ಮೈನಸ್ ಇಲ್ಲ ಇದೇನು ಬೆಸ್ಟ್ ಅಲ್ಲ ಮತ್ತೆ ಬಡತನ ಹಿಂಗ್ಯಾಕಿರ್ಬೋದು ಎಲ್ಲ ಸೂಪರ್ ಆಗಿದ್ಬಿಡ್ಬೇಕಲ್ಲರೂ ಹತ್ತು ವರ್ಷದಿಂದ ಹಿಂದೂ ಪರವಾಗಿ ಮಾತನಾಡ್ತಾರೆ ಲಾಭ ಆಗಿ ನೀವು ಇಂದು ತಾನೆ ನಿಮಗೇನು ಬಂದಿದೆ ನಿಮ್ ಮನೆಗೆ ಎಕ್ಸ್ಟ್ರಾ ಸ್ಕೀಮ್ ಬಂದಿದ್ಯಾ ನೀವು ಹಿಂದೂಗಳಲ್ವಾ ನಾನು ಇಂದು ಅಲ್ವಾ ನಿಮ್ಮ ಮನೆಗಳಿಗೆ ಸ್ಕೀಮ್ ಬಂದಿದೆ ಅಂದ್ರೆ ನೀವೆಲ್ಲ ಹಿಂದೂಗಳಲ್ಲ ಏನು ಸ್ಪೆಷಲ್ ಸ್ಕೀಮ್ ಏನಾದ್ರು ಬಂದಿದೆ ಈ ದೇಶದಲ್ಲಿ ಸುಮ್ನೆ ಹಿಂದೂಗಳು ಮಾತಾಡೋದು ಈಗ ಎಲೆಕ್ಷನ್ ಬಂದಂತೆ ಹಿಂದೂ ಪರ ಮಾತನಾಡುದು ಮತ್ತೆ ಇನ್ನೇನೈತೆ ಅಲ್ರಿ ಈಗ ರಾಮ ನಮ್ ದೇವ್ರು ದುರ್ಗಮ್ಮನ ನಮ್ದು ಮಾರಮ್ಮ ನಮ್ದು ಗಂಡಿ ಮಾರಮ್ಮ ನಮ್ದು ಮೈಲಾಲಿಂಗೇಶ್ವರ ನಮ್ದು ಕಂಡೋಬ ನಮ್ದು ಎಲ್ಲಾ ದೇವ್ರುಗಳು ನಮ್ದೆ ಬರ್ರಿ ರಾಮ ಯಾಕ ವೈ ಒಂದಿ ರಾಮ ರಾಮನು ದೇವ್ರು ಸೀತನು ನಮ್ ತಾಯಿ ಅವ್ರು ನಮ್ ದೇವ್ರೆ ಅವ್ರಿಗೆ ಇಲ್ರಿ ಅವ್ರಿಗೆ ಮೀಡಿಯಾ ನ್ಯಾಷನಲ್ ಮೀಡಿಯಾಗಳು ಏನ್ ತೋರಿಸ್ತಾ ಬೇಡ್ರಿ ಏನು ನ್ಯಾಷನಲ್ ಮೀಡಿಯಾಗಳು ಬಿಟ್ಟ್ರಿ ಅದೇ ರೀ ಈ ಥಿಂಗ್ಸ್ ಇಸ್ ಡಮ್ಮಿ ಗಾಡ್ ಅಲ್ಲ ಈ ದೇಶದಲ್ಲಿ ದೇವರಂತ ಇರತಕ್ಕಂಥದ್ದೇ ಈಗ ಎಲ್ಲ ಎಲ್ಲ ದೇವ್ರಗಳ ಮೇಲೆ ಒಂದ್ ದೇವ್ರೆ ನಮ್ಮ ನರೇಂದ್ರ ಮೋದಿ ಅವ್ರ ಇರೋದೀಗ ಇಫ್ ಯು ಆರ್ ಟ್ರೀಟಿಂಗ್ ಆಸ್ ಗಾಡ್ ಡೆಮಾಕ್ರೆಟಿಕ್ ಸೆಟಪ್ ನಲ್ಲಿ ಯಾರೇ ಒಬ್ರು ಅಂತ ಟ್ರೀಟ್ ಮಾಡಿದ್ ಇದೇ ಆಗೋದು ಈ ಡೆಮೋಕ್ರಸಿ ಸೆಟಪ್ ನಲ್ಲಿ ಯಾವ ರಾಜಕೀಯ ಪಕ್ಷಗಳಾಗಿರ್ಲಿ ಯಾರು ಒಬ್ಬ ದೊಡ್ಡ ನಾಯಕ ಅನಿವಾರ್ಯ ಅಲ್ಲ ದೇಶದ ಪಾಲಿಸಿಗಳು ಪ್ರೋಗ್ರಾಮ್ಸ್ಗಳು ಅನಿವಾರ್ಯ ಆಗಿರ್ತವೆ ಆದರೆ ಮೀರಿ ಇವ್ರು ಪ್ರೊಜೆಕ್ಷನ್ ಮಾಡಿ ಓಟ್ ತೊಗೊಳೋದು ಈಗ ಈಗ ಅಗ್ಲಾಲ್ ಎಲ್ಲದಕ್ಕ ಬರೋದು ಮೋದಿ ಅವ್ರನ್ನ ಕರೆಯೋದು ಓಟ್ ಕೇಳೋದು ಬಿಟ್ಟರೆ ಏನಿದೆ ಹತ್ತು ವರ್ಷದ ಏನು ಮಾಡಿದ್ದಾರೆ ಹೇಳ್ರಿ ವೈ ಡಿ ವಾಂಟ್ ಮೋದಿ ಮೋದಿನೇ ಆಗಬೇಕು ನಿಮಗೆ ಅಂದರೆ ಪ್ರಚಾರ ಈಗ ನೋಡಿ ಒಂದರಿಂದ ಟೆನ್ ಅವರೇ ಇದ್ದಾರೆ ಹತ್ತು ವರ್ಷದಲ್ಲಿ ಎಷ್ಟು ಸ್ಟೇಟ್ ಎಲೆಕ್ಷನ್ಗಳಾಗಿದ್ದಾವೆ ಅವರೊಬ್ಬರೇ ಪ್ರಚಾರ ಮಾಡಿದ್ದಾರೆ ನೀವು ಕೇಳಲ್ವಾ ವೈ ಶುಡ್ ನಾಟ್ ಯು ಆಸ್ ದೆಮ್ ಆ ಪ್ರೈಮ್ ಮಿನಿಸ್ಟರ್ ಬೀಂಗ್ ಅ ಪ್ರೈಮ್ ಮಿನಿಸ್ಟರ್ ಒಂದೊಂದು ಆಯ್ತು ರೀ ಲೀಡ್ರಿದ್ರೆ ಬೇರೆ ಕೆಲಸಲ್ವಾ ಬರೀ ಪ್ರಚಾರಕ್ಕಷ್ಟೇ ಇಲ್ಲಿ ಲೀಡ್ರು ಅಲ್ರಿ ಅಲ್ಲ ರೀ ಜಾಗೃತಿಗೆ ಯಾವ ಜಾಗರೀಕತೆ ಐತೆ ನೀವು ಯಾರಿಗೆ ಪ್ರಚಾರ ಮಾಡಿ ಭಾಷಣ ಮಾಡಕ್ಕೆ ಬಿಡ್ತೀರ ಅವರು ಪಾಪ್ಯುಲರ್ ಆಗ್ತಾರೆ ಯಾರೂ ಪಾಪ್ಯುಲರ್ ಆಗ್ಬಾರ್ದು ಇವ್ರೊಬ್ಬರೇ ಪಾಪ್ಯುಲರ್ ಆಗಬೇಕು ಒಂದೊಂದು ರಾಜ್ಯಗಳಿಗೆ ನಲ್ವತ್ತು ಟೈಮ್ ಐವತ್ತು ಟೈಮ್ ಬರೋದು ಬಂದರೆ ಕೋಟಿ ಅಂತ ರೂಪಾಯಿ ಖರ್ಚು ಮಾಡೋದು ನಾಳೆ ನಿಮಗೆ ನೀವು ಅಷ್ಟೇ ಪಾಪ್ಯುಲರ್ ಆಗ್ತೀರಿ ಕ್ಯಾಮ್ರಾಮನ್ ಬಿಟ್ಟು ನೀವು ಅಷ್ಟು ಪಾಪ್ಯುಲರ್ ನಿಮಗೆ ಕೊಡೋ ಅವಕಾಶ ನೀವು ಪಾಪ್ಯುಲರ್ ಆಗ್ತೀರಿ ಪಾಪುಲರಿಟಿ ಇಸ್ ಒನ್ಲಿದ ಅಜೆಂಡಾ ಬಿ ಜೆ ಪಿ ಅಜೆಂಡಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರ ಅಜೆಂಡಾ ಇರ್ತಕ್ಕಂಥದ್ದು ಓನ್ಲಿ ಮೇಕಿಂಗ್ ಇಮ್ ಟು ಬಿ ಪಾಪ್ಯುಲರ್ ಬಟ್ ವಿ ಫಟ್ ಆಲ್ ವಿ ಹಾವ್ ಗಟ್ ಅ ಡಿಬೇಟ್ ಐ ಆಮ್ ರೆಡಿ ಟು ಡಿಬೇಟ್ ಆನ್ ಪ್ರೋಗ್ರಾಮ್ಸ್ ಬರಕ್ಕೆ ಹೇಳಿ ಏ ಒಂದೊಂದು ಅವ್ರು ಯಾವಾಗ ಹೇಳಿರ್ತಕ್ಕಂಥದ್ದು ಒಂದು ಐ ಐ ಟಿಗಳು ತಿಂಗಳಿಗೊಂದು ಐ ಐ ಎಮ್ ಆಗ್ತಕ್ಕಂಥದ್ದು ಎಲ್ಲ ಅವ್ರ ಇದಾವಲ್ಲ ಅವ್ರ ಭಾಷಣಗಳು ಮಾಡಿದ್ದು ಅವ್ರಿಗೆ ತೋರಿಸ್ರಲ್ಲ ಏನು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಭಾಳ ಯಾವಾಗಲೂ ತಪ್ಪು ಅಭಿಪ್ರಾಯನ ಮಂಡಿಸಿ ಜನಕ್ಕೆ ತೋರಿಸಿದ್ರು ಅವ್ರು ಮಾತನಾಡಿರತಕ್ಕಂಥ ಭಾಷಣ ಕೇಳಿ ಮಳೆ ಬರ್ತಾ ಇದೆ ಕೆಳಗೆ ಹೋಗ್ತಾವೆ ಹೆಲಿಕಾಪ್ಟರ್ ಇವೆಲ್ಲ ಯಾವುದನ್ನ ಪ್ರಧಾನಮಂತ್ರಿ ಈ ಥರ ಮಾತನಾಡ್ಬೋದಾ ವೈ ಶುಡ್ ನಾಟ್ ಬಿ ಆಸ್ ಕ್ವಶನ್ ಅಗಲಾಲ ನಮ್ಮ ರಾಹುಲ್ ಗಾಂಧಿ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಇವ್ರು ಮಾತನಾಡ್ತಾರೆ ಒಬ್ಬ ಪ್ರಧಾನಮಂತ್ರಿ ಹೇಳ್ತಾರೆ ನಾನು ಚೀಫ್ ಜೊತೆ ಮಾತನಾಡಿದೆ ಕವಿದ ಮೋಡಗಳಿದಾವೆ ಹಮ್ನೆ ಸೋಚ ಧೋ ವಿಚಾರ ಹೆ ಕ್ಯೂನಾ ಇಸಿ ವಿಚಾರ ಮೇ ಬಾದಲ್ ನಿಚ್ಚೆ ಹೇ ಬಾದಲ್ಕಿ ನಿಚೆ ಹೆಲಿಕಾಪ್ಟರ್ ಲೇಖೆ ಜಾ ಅಂತ ಮಾತನಾಡಿದ್ರಲ್ಲ ಇದ್ಯಾ ಪ್ರಭುತ್ವ ಇದು ಇದು ಭಾಳ ಇಂಟೆಲಿಜೆಂಟ್ ಪ್ರಭುತ್ವನಾ ಅಕ್ಷಯ್ ಕುಮಾರಿ ಕೇಳಿ ಕರೆಸಿ ಆಮ್ ಕೈಸೆ ಖಾತೆ ಹೇ ಆಮ್ ಚೂಸ್ಕೆ ಖಾತೆ ಕಾಟಕ್ಕೆ ಖಾತೆ ಹೇ ಅದು ನಾವು ಮಾಡಿದರೆ ಪಪ್ಪು ಅಂತ ಹೇಳ್ತೀರಿ ಇವ್ರು ಮಾಡಿದ್ರೆ ಯಾರನ್ನ ಇಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೇನು ರೀ ಸುಮ್ಮನೆ ಏನು ನಡೆಯಕ್ಕಂತ ಮೈಲೇಜ್ ಇದೆ ಓಡಿಸ್ತಾ ಇದ್ದಾರೆ ನಾವು ಓಡಿಸ್ಬೋದು ತಾನೇ ಬರ್ತದ ಮುಂದೆ ಅದಕ್ಕೆ ಹೇಳ್ತಕ್ಕಂಥ ನರೇಂದ್ರ ಮೋದಿ ಅವರು ನೀವು ಭಾಳ ಕ್ಲೇಬರು ಬುದ್ಧಿವಂತರಿದ್ರೆ ಒಂದೇ ತಾಸು ಈ ದೇಶದ ಮೀಡಿಯಾಗೆ ಅಡ್ರೆಸ್ ಮಾಡಿ ಆಮೇಲೆ ಮುಂದೆ ನೋಡೋಣಂತೆ ಐ ಆಮ್ ಆಸ್ಕಿಂಗ್ ರಿಕ್ವೆಸ್ಟಿಂಗ್ ಮಿಸ್ಟರ್ ಅವ್ರ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಜಿ ಪ್ಲೀಸ್ ಇಫ್ ಯು ಥಿಂಕ್ ಅಟ್ ಯು ಆರ್ ಟೂ ಸ್ಮಾರ್ಟ್ ಆ್ಯಂಡ್ ಯುವರ್ ಟು ಇಂಟಲಿಜೆಂಟ್ ಕಮೆಂಟ್ ಅಡ್ರೆಸ್ ದ ಮೀಡಿಯಾ ಮನಮೋಹನ್ ಸಿಂಗ್ ಸಾಹೇಬ್ರು ದಿನಕ್ಕೂ ಮೀಡಿಯಾ ಕಡ್ರೆಸ್ ಮಾಡ್ತಿದ್ರು ವರ್ಷಕ್ಕೆ ನಾಲ್ಕು ಸಲ ಮೀಡಿಯಾ ಅಡ್ರೆಸ್ ಮಾಡ್ತಿದ್ರು ಫಾರಿನ್ ಓಕಿನ ಮುಂಚೆ ಮಾಡ್ತಿದ್ರು ಅಲ್ಲಿ ಕೂಡ ಮಾಡ್ತಿದ್ರು ಬಂದ ಮೇಲೆ ವಾಪಸ್ ಮಾಡ್ತಿದ್ರು ಇವರೊಂದು ಟಿ ಮಿಟ್ಕೊಳ್ಳೋದು ಬೇಕಾಗಿರೋ ವೀಡಿಯೋಗಳು ತರಿಸೋದು ಸಾಕು ಮಾಡ್ರಿ ಇದು ಅಟ್ ವಾಟ್ ಕಾಸ್ಟ್ ಯು ವಾಂಟ್ ಟು ಡೂ ಶೋ ಯುವರ್ ಪಾಪ್ಯುಲಾರಿಟಿ ಅಟ್ ಅ ಕಂಟ್ರೀಸ್ ಕಾಸ್ಟ್ ಜನಕ್ಕೆ ತಪ್ಪು ಮಾರ್ಗದಲ್ಲಿ ಕರ್ಕೊಂಡು ಹೋಗಿ ಪಾಪ್ಯುಲಾರಿಟಿ ಆಗಿ ತೊಗೊಂಡ್ರೆ ಅದು ನಿಮಗಷ್ಟೇ ಅನುಕೂಲ ಆಗುತ್ತೆ ದೇಶಕ್ಕೆ ಅನುಕೂಲ ಆಗೋಲ್ಲ ಬರುತ್ತೆ ರೀ ಅದು ಖಂಡಿತವಾಗಿ ಬರುತ್ತೆ ಐ ಆಮ್ ಶೋರ್ ಐ ಆಮ್ ಆಫ್ ದ ಒಪಿನಿಯನ್ ಇನ್ ಕಮ್ಮಿಂಗ್ ಡೇಸ್ ಜನ ಅರ್ಥ ಮಾಡ್ಕೊಳ್ತಾರೆ ಈ ಥರ ಜನಕ್ಕೆ ಫೂಲ್ ಮಾಡಿ ಇವ್ರಿಗೆ ಅಷ್ಟೇ ಲಾಭ ಆಗಿದೆ ಬಿಜೆಪಿಯವ್ರಿಗೆ ಲಾಭ ಬಿಟ್ಟರೆ ಈ ದೇಶಕ್ಕೆ ಯಾವ ರೀತಿ ಲಾಭ ಇಲ್ಲ ಇವತ್ತು ಉದಾಹರಣೆ ಕೇಳ್ತೀವಲ್ಲ ಐವತ್ತಾರು ರೂಪಾಯಿ ಡಾಲರ್ ಎಂಬತ್ತಾರು ರೂಪಾಯಿಗೆ ಹೋಗೈತೆ ಕಟೀಲ್ ಸಾಹೇಬರು ಹೇಳ್ತಾ ಇದ್ರು ನರೇಂದ್ರ ಮೋದಿಗೆ ಅಧಿಕಾರಕ್ಕೆ ತನಿ ಇಪ್ಪತ್ತು ರೂಪಾಯಿನಲ್ಲಿ ಮೂವತ್ತು ರೂಪಾಯಿನಲ್ಲಿ ನಿಮಗೆ ಡಾಲರ್ ಕೊಡಿಸ್ತೀವಂತು ಎಲ್ಲೇ ಡಾಲರ್ ಈಗ ಅದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು ಜೋಶಿ ಸಾಹೇಬ್ರು ಕೇಳಬೇಕಲ್ವಾ ನೀವು ಹತ್ತು ವರ್ಷದಲ್ಲಿ ಮತ್ತೆ ಇದಾಗಿದೆ ನೀವು ಅವ್ರಿಗೆ ಕೇಳೋದಿಲ್ವಾ ನೀವು ಅವ್ರಿಗೆ ಪ್ರಶ್ನೆ ಕೇಳಿ ಬರೀ ಡಾಲರ್ ಅಷ್ಟೇ ಪ್ರಶ್ನೆ ಕೊಡೋ ಕೇಳಿ ಮತ್ತೆ ಅದಕ್ಕೆ ಕಾಂಗ್ರೆಸ್ ಅಂತ ಹೇಳ್ತಾರೆ ಮತ್ತು ಟು ಫಾಯಿಂಟ್ ಟ್ರಿಲಿಯನ್ ಡಾಲರ್ ಕಾಂಗ್ರೆಸ್ ಇಲ್ಲ ಈ ಎಕನಾಮಿ ಇಲ್ಲಿವರೆಗೆ ಬಂದಿರತಕ್ಕಂಥದ್ದು ಜಿ ಡಿ ಪಿ ಗ್ರೋತ್ ಆಗಿದ್ದು ಕಾನ್ಫ ಇಲ್ಲ ಬರೀ ಡಾಲರ್ ಜಾಸ್ತಿ ಬಂದರೆ ಮಾತ್ರ ಕಾಂಗ್ರೆಸ್ ಮತ್ತು ಇವ್ರ ಕಾಲದಲ್ಲಿ ಹಗರಣಗಳು ಇವ್ರ ಕಾಲದಲ್ಲಿ ಪ್ರೈಸ್ ರೇಸ್ ಆಗಿರೋದಕ್ಕೆ ಉತ್ತರ ಕೊಡ್ಬೇಕು ತಾನೆ ದಯವಿಟ್ಟು ನೀವು ನಾವು ನಿಮ್ಮ ನಾವೇ ನಿಮಗೆ ಕ್ವಶನ್ಯಾರ್ ಕೊಡ್ತೀವಿ ಇನ್ಮೇಲೆ ದಯಮಾಡಿ ಬಿಜೆಪಿ ಎಲ್ಲ ಮುಖಂಡರುಗಳು ಕೇಳಿ ಬೈತಾ ಇಲ್ಲ ರೀ ನಮಗೆ ಬೇಜಾರಾಗ್ತದೆ ಯಾಕಂದರೆ ಪ್ರೊಜೆಕ್ಷನ್ ಹೆಂಗಿದೆ ನೋಡಿ ವಾಟ್ ಈಸ್ ಅ ಪ್ರೊಜೆಕ್ಷನ್ ದೇ ವಾಂಟ್ ಟು ಗಿವ್ ಪ್ರೊಜೆಕ್ಷನ್ ಈಗ ಒಂದು ವರ್ಷ ಇದೆ ಪ್ರೊಜೆಕ್ಷನ್ ಈಗ ಗ್ರಾಮ ಪಂಚಾಯತೀಲಿ ನೀರು ಸರಿ ಬಂದರೆ ಮೋದಿಯವ್ರ ಕಾರಣ ಗ್ರಾಮ ಪಂಚಾಯತಿಯಲ್ಲಿ ನೀರು ಸರಿ ಬರಲಿದ್ರೆ ಸ್ಟೇಟ್ ಗೌರ್ಮೆಂಟ್ ಕಾರಣ ಯಾವುದೇ ಒಳ್ಳೆಯ ಈ ದೇಶದಲ್ಲಿ ಕಾರ್ಯಕ್ರಮ ಆದರೆ ಮೋದಿಯವರ ಕಾರಣ ಆ ಮುನ್ಸಿಪಾಲ್ಟಿ ಮೆಂಬರ್ ಮಾಡಿರಲಿ ಅವ್ರದ್ದೇ ಫೋಟೋ ಹಾಕಬೇಕು ಎಲ್ಲಿ ಮುನ್ಸಿಪಾಲ್ಟಿ ಕೋವಿಡ್ನಲ್ಲಿ ಒಂದು ತಿಂಗಳ ಮೀಡಿಯಾನೆ ಕಾಣಿಸ್ಕೊಳ್ಳಲ್ಲ ನಲ್ವತ್ನಾಲ್ಕು ಲಕ್ಷ ಜನ ಸತ್ತರು ಒಂದು ಟಿ ಒಂದು ತಿಂಗಳ ಟಿ ವಿಯ ಗೆಲ್ಲ ಬರ್ದಕ್ಕೆ ಭಾಷಣ ಮಾಡಲಿಲ್ಲಲ್ಲ ಆ ಟೈಮ್ನಲ್ಲಿ ಐ ಆಮ್ ಆಸ್ಕಿಂಗ್ ದ ಸ್ಟ್ರೇಟ್ ಕ್ವಶನ್ ಟು ಬಿಜೆಪಿ ಪೀಪಲ್ ಒನ್ಲಿ ಆ ಟೈಮ್ನಲ್ಲಿ ಸುಮಾರು ನಾಲ್ಕು ಸಾವಿರ ಟನ್ನು ಆಕ್ಸಿಜನ್ ಬೇರೆ ಕಡೆ ಎಕ್ಸ್ಪೋರ್ಟ್ ಆಗಿದೆ ಇದ್ರ ಬಗ್ಗೆ ಉತ್ತರ ಕೊಡ್ತಾರಾ ಜನರಿಕ್ ಮೆಡಿಸನ್ ಇವ್ರು ಬಂದಾಗ್ಲಿಂದ ಜನರಿಕ್ ಮೆಡಿಸನ್ ಕಳೆದ ಹತ್ತು ವರ್ಷದಲ್ಲಿ ಎಷ್ಟಾಗಿದೆ ರೀ ಯಾವ್ದ್ರ ಬಗ್ಗೆ ಮಾತನಾಡ್ತಾರೆ ಹೇಳಿ ಸುಮ್ಮನೆ ಬರೋದು ಅದೇ ಒಂದು ಹಿಂದೂ ಮುಸ್ಲಿಮು ಪಾಕಿಸ್ತಾನು ಅನಿವಾರ್ಯವಾಗಿ ನೋಡಿರಿ ತಡ್ರಿ ಸದ್ಸ ತಡ್ರಿಟ್ ಮಾಡಕ್ಕೆ ನಮಗೆ ಬೇಕು ರೀಸನ್ ಇರೋದು ಅವ್ರು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಒಬ್ಬರನ್ನ ಕೆಟ್ಟದಾಗ ತೋರಿಸಿ ಇವ್ರು ದೊಡ್ಡದಾಗಿ ಬೆಳೆಯೋದು ನೇರನ್ನ ಬೈಯೋದು ಇವ್ರು ದೊಡ್ಡದಾಗ ತೋರಿಸೋದು ನೇರು ಸಾಹೇಬ್ರನ್ನ ಬೈತಕ್ಕಂಥದ್ದು ನಿಮ್ಮ ಅರ್ಹತಿದೆಯಾ ವೆನ್ ಇ ಹ್ಯಾಡ್ ಗಾಟ್ ದಿಸ್ ಕಂಟ್ರಿ ವಾಟ್ ಇಸ್ ಕಂಟ್ರೀಸ್ ಬ್ಯಾಲೆನ್ಸ್ ಸಿಟ್ಟೇನಿದೆ ಈ ದೇಶದಲ್ಲಿ ಫುಟ್ಪಾತ್ನಲ್ಲಿ ಇದ್ದ ದೇಶ ಫುಟ್ಪಾತ್ನಲ್ಲಿರ್ತಕ್ಕಂಥ ದೇಶ ಈಸ್ ಎ ವಿಷನರಿ ಅವರು ಮಾಡಿರ್ತಕ್ಕಂಥ ಸೆಂಟ್ರಲ್ ಗೋರ್ಮೆಂಟ್ ಕಾರ್ಯಕ್ರಮಗಳು ಎಸ್ಪೆಷಲಿ ಗೋರ್ಮೆಂಟ್ ಆಫ್ ಇಂಡಿಯಾ ವಿಶೇಷವಾಗಿ ನಾವು ಮಾಡಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಸ್ಗಳು ಇವ್ರು ಬಂದು ಮಾರಿದಾರಲ್ಲ ಈಶ್ವರಪ್ಪ ವಿಷಯ ಆಗೋದಿಲ್ಲ ನೀವು ನಮ್ಮನೆ ಪ್ರಶ್ನೆ ಕೇಳ್ತೀರಿ ಬಿಜೆಪಿ ಬಗ್ಗೆ ಉತ್ತರ ಕೊಡೋದಲ್ಲ ಎಲ್ಲ ಬಿಜೆಪಿ ಕೇಳಿ ಉತ್ತರ ಎಲ್ಲ ಬಿಜೆಪಿ ಮಿನಿಸ್ಟರ್ಗಳು ಎಮ್ ಎಲ್ ಹೇಳ್ತಾರೆ ಕೇಳಿ ಉತ್ತರಗಳು ಕೇಳಿ ಕೊಡೋದಲ್ಲ ಈಗ ಉತ್ತರ ಕೊಡ್ಬೇಕು ಒಂದೇ ಒಂದು ಪ್ರಧಾನಮಂತ್ರಿ ಅವ್ರು ಮಾತಾಡಿದ್ ಬಿಟ್ಟರೆ ಬೇರೆ ಯಾರು ಮಾತಾಡೋದಿಲ್ಲ ಎಲೆಕ್ಷನ್ ಮುಗಿಯವರಿಗೆ ಯಾರು ಉತ್ತರ ಸಿಗಲ್ಲ ನಿಮಗೆ ಪ್ರಶ್ನೆ ಉತ್ತರ ಕೊಡೋದಲ್ಲ ಬಟ್ರೆ ಆ ಉತ್ತರ ಬಗ್ಗೆ ನಮ್ಮ ವಿರುದ್ಧ ಇರ್ತವೆ ಯಾವುದೇ ಬಿಜೆಪಿಯ ಮುಖಂಡರು ಉತ್ತರ ಕೊಡಕಲ್ಲಿಗೆ ಬರೀ ಕಾಂಗ್ರೆಸ್ ವಿರುದ್ಧನೇ ಉತ್ತರ ಹೊತ್ತು ಅಥವಾ ಬಿಜೆಪಿ ಬರನೇ ಇರ್ತಾವೆ ಇಶ್ಯೂಸ್ ಬಗ್ಗೆ ಯಾರು ಮಾತಾಡೋದಲ್ಲ ಕೇಳಿ ಇಶ್ಯೂಸ್ ಬಗ್ಗೆ ಮಾತಾಡಿಲ್ಲ ಎರಡು ಸಾವಿರದ ಹದಿನಾಲ್ಕನೇ ಇಸ್ವರಿಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು ಇವತ್ತು ನೂರ ಅರವತ್ತೈದು ಲಕ್ಷ ಕೋಟಿ ಜಾಸ್ತಿ ಸಾಲ ಆಗಿದೆ ಚರ್ಚೆಗೆ ಬರ್ರಿ ಒಬ್ರು ಬರೋದಲ್ಲ ನೂರು ಬುಲೆಟ್ ಟ್ರೈನ್ ಬುಲೆಟ್ ಟ್ರೈನ್ ಬಿಡ್ತಿವಿ ಅಂತ ಹೇಳಿದ್ರೆ ಅವಾಗ ಟಿಕೆಟ್ ತಗೊಂಡು ಕೂತ್ಕೊಂಡು ನಮ್ಮ ನಮ್ಮ ತಂಗಿ ಅವಾಗ ಬುಲೆಟ್ ಟ್ರೈನ್ ಬರ್ತದಂತ ಟಿಕೆಟ್ ಬುಲೆಟ್ರನ್ ಇಲ್ಲ ನೂರು ಸ್ಮಾರ್ಟ್ ಸಿಟಿ ಅಂತಂದ್ರೆ ಕೋವಿಡ್ ನಲ್ಲಿ ಎಷ್ಟು ಜನ ತೀರೋದ್ರ ಅದ್ರ ಬಗ್ಗೆ ಚರ್ಚೆ ಇದೆಯಾ ನಲವತ್ತೈದು ಲಕ್ಷ ಜನ ಜೀವ ಅದ್ರ ಬಗ್ಗೆ ಚರ್ಚೆ ಇದೆಯಾ ಅಲ್ಲಿ ಇರ್ತಕ್ಕ ಎಚ್ ಎಚ್ಒ ಇರ್ತಕ್ಕಂಥ ರಿಪೋರ್ಟ್ ಫೋರ್ಟಿ ಫೈವ್ ಲ್ಯಾಕ್ಸ್ ಇದೆ ಕೇಂದ್ರದ ರಿಪೋರ್ಟ್ ನಾಲ್ಕುವರೆ ಹಂಗರ್ ಇಂಡೆಕ್ಸ್ ನಲ್ಲಿ ನಾವು ನೂರ ಹನ್ನೊಂದನೇ ಸ್ಥಾನದಲ್ಲಿದ್ದೀವಿ ಇದ್ರ ಬಗ್ಗೆ ಚರ್ಚೆ ಇದೆಯಾ ಎರಡೂವರೆ ಕೋಟಿ ಜನ ಕಳೆದ ಹತ್ತು ವರ್ಷ ಎರಡೂವರೆ ಕೋಟಿ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೊರದೇಶಕ್ಕೆ ಹೋಗಿ ಸಿಟಿಸನ್ಶಿಪ್ ತಗೊಂಡಿದ್ರು ಇದ್ರ ಬಗ್ಗೆ ಚರ್ಚೆ ಇದೆಯಾ ಯಾವ್ದ್ರ ಬಗ್ಗೆ ಚರ್ಚೆ